ನಮಸ್ಕಾರ. ಇಂದು ನಾವು ಕೆಲವು ಯೌಗಿಕ ಮುದ್ರೆಗಳು ಮತ್ತು ಅವುಗಳು ಕೊಡ್ತಕ್ಕಂಥ ಫಲಗಳು ಎಷ್ಟು ನಿಜ ಅನ್ನೋದನ್ನ ಕುರಿತಾಗಿ ಚರ್ಚೆ ಮಾಡೋಣ. ಪರಂಪರೆಯಿಂದ ವೇದಾಂತದ ಭಾವನಾವಾದಿ ಅದ್ವೈತ ಪರಿಕಲ್ಪನೆ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾದುದು. ಭಾರತೀಯರ ಆಧ್ಯಾತ್ಮಿಕ ಚಿಂತನೆಗಳು ಎಲ್ಲವೂ ಇದೇ ಚೌಕಟ್ಟಿನಲ್ಲಿ ಇರಬೇಕು ಅಂತಕ್ಕಂಥದ್ದು ನವ ವೇದಾಂತವಾದಿಗಳ ಬಯಕೆ. ಇದಕ್ಕೆ ಹೊಂದಾಣಿಕೆ ಆಗದೇ ಇರೋ ರೀತಿಯಲ್ಲಿ ಉಳಿದೆಲ್ಲವೂ ಉದಾಸೀನತೆ ಮತ್ತು ಖಂಡನೆಗೆ ಒಳಗಾಗ್ತವೆ. ಹಠಯೋಗ ಗ್ರಂಥಗಳು ವೇದಾಂತ ಮತ್ತು ಪತಂಜಲಿ ಪ್ರತಿಪಾದಿಸ್ತಕ್ಕಂಥ ನಿರ್ವಿಕಲ್ಪ ಸಮಾಧಿಯನ್ನ ತಾಂತ್ರಿಕ ಲೈಂಗಿಕ ಕ್ರಿಯೆಗಳಿಂದಲೂ ಮುದ್ರೆಗಳಿಂದಲೂ ಪಡೆಯಬಹುದಂತ ತಿಳಿಸ್ತವೆ. ಇದು ಬಹುತೇಕರಿಗೆ ಮುಜುಗರದ ಸಂಗತಿಯಾಗಿ ಕಂಡುಬಂದಿದೆ. ಕೆಲವರು ಅಲ್ಲಿರ್ತಕ್ಕಂಥದ್ದು ನಿಜವಾದ ಲೈಂಗಿಕ ಕ್ರಿಯೆಯಲ್ಲ, ಸಾಧನೆಗಳನ್ನ ಸಾಂಕೇತಿಕವಾಗಿ ಹಾಗೆ ತಿಳಿಸಲಾಗಿದೆ ಅಷ್ಟೇ ಅಂತ ವಾದಿಸಿದ್ದಾರೆ. ಆಸನ ಮತ್ತು ಮುದ್ರೆಗಳ ನಡುವೆ ಅಂತಹ ಹೆಚ್ಚಿನ ವ್ಯತ್ಯಾಸ ಇಲ್ಲವಾದ್ರೂ ಹಠಯೋಗ ಗ್ರಂಥಗಳು ಅವುಗಳನ್ನ ಬೇರೆ ಬೇರೆಯಾಗಿಯೇ ಕಾಣ್ತವೆ. ಒಟ್ಟು ಇಪ್ಪತ್ತೈದು ಮುದ್ರೆಗಳು ಇವೆ ಅಂತೇಳಿ ಘೇರಂಡ ಸಂಹಿತೆ ತಿಳಿಸುತ್ತೆ. ನಾಲಿಗೆಯನ್ನ ಒಳಗೆ ಮಡಿಸಿಕೊಂಡು ಉಸಿರು ಬಿಗಿ ಹಿಡಿದ್ರೆ ಎಲ್ಲ ರೋಗಗಳಿಂದ ಮುಕ್ತಿ. ಉಡ್ಡಿಯಾನ ಬಂಧ ಮುದ್ರೆಯಿಂದ ಉಸಿರು ಸುಷುಮ್ನ ನಾಡಿಗೆ ಇರ್ತತೆ. ಜಲಂಧರ ಮೂಲಬಂಧ ಮಹಾಬಂಧ ಮುದ್ರೆಗಳಿಂದ ಸಾವು ಮುಪ್ಪು ಇಲ್ಲವಾಗಿ ಎಲ್ಲ ಬೈಕಿಗಳು ಕೈಗೂಡ್ತವೆ ಅಂತ ಘೇರಂಡ ಸಂಹಿತೆ ತಿಳಿಸ್ತದೆ. ಯೋಗ ಮುದ್ರೆಗಳಲ್ಲಿ ಅತ್ಯಂತ ಪ್ರಸಿದ್ಧವಾದಂಥದ್ದು ಖೇಚರಿ ಮುದ್ರೆ. ಖ ಅಂದ್ರೆ ಆಕಾಶ, ಚಾರಿ ಅಂದ್ರೆ ಚರಿಸ್ತಕ್ಕಂಥದ್ದು, ಸಾಕ್ತಕ್ಕಂಥದ್ದು. ಆಕಾಶದಲ್ಲಿ ಚರಿಸ್ತಕ್ಕಂಥ ಮುದ್ರೆನೇ ಖೇಚರಿ ಮುದ್ರೆ ಅಂತಕ್ಕಂಥ ಸಾಂಪ್ರದಾಯಿಕವಾದಂಥ ವಿವರಣೆಗಳು ನಮಗೆ ದಕ್ತವೆ. ಆಗಸದತ್ತ ತಲೆ ಎತ್ತಿ ಎರಡು ಹುಬ್ಬುಗಳ ನಡುವೆ ದೃಷ್ಟಿಯನ್ನ ಕೇಂದ್ರೀಕರಿಸಿ ಖೇಚರಿ ಮುದ್ರೆ ಹಾಕಿದ್ರೆ ಗಂಟಲಿನಲ್ಲಿ ಅಮೃತರಸ ಹುಟ್ಟುತ್ತೆ, ವಿಶ್ವದ ಮೂಲಗಳಾದ ನಾದ ಬಿಂದ ಕಾಲುಗಳ ಅರಿವಾಗ್ತೈತೆ ಅಂತಕ್ಕಂಥದ್ದು ಪಾರಂಪರಿಕವಾದಂಥ ನಂಬಿಕೆಯಾಗಿದೆ. ನಾಲಿಗೆಯ ಹಿಂಭಾಗ ಫ್ರೆನ್ಯುಲಮ್ ಲಿಂಗುವ ಗಂಟಲಿನ ಅಂಗಳಕ್ಕೆ ಅಂಟುಕೊಂಡಿರ್ತೈತೆ. ಇದನ್ನ ಹಂತ ಹಂತವಾಗಿ ಸೀಳಿ ಬಿಡಿಸ್ಕೊಳ್ಬೇಕು. ಹಾಗೆ ಬಿಡಿಸ್ಕೊಂಡ ನಂತರ ಕಬ್ಬಿಣದ ಇಕ್ಕಳದಿಂದ ನಾಲಿಗೆಯನ್ನು ಹೊರಗೆಳೆದು ಕಣ್ಣಿನ ಹುಬ್ಬಿನ ಹುಬ್ಬಿನ ನಡುವಿನ ಜಾಗ ತಲುಕ ತಲುಪೋ ತನಕ ಅದನ್ನ ಎಳೆದುಕೊಂಡು ಹಿಗ್ಗಿಸ್ಕೋಬೇಕು. ಹೀಗೆ ಉದ್ದಗೊಳಿಸಿದಂಥ ನಾಲಿಗೆಯನ್ನ ಬಾಯೊಳಕ್ಕೆ ಹಿಂದಕ್ಕೆ ಮುಂದಕ್ಕೆ ಆಡಿಸಿ ವಶಕ್ಕೆ ತೆಗೆದುಕೊಳ್ಬೇಕು. ಹೀಗೆ ವಶಕ್ಕೆ ತೆಗೆದುಕೊಂಡ ನಂತರ ಮೂಗಿನ ಹೊಳ್ಳೆಗಳಿಂದ ಶ್ವಾಸನಾಳಗಳ ಮೂಲಕ ಹರಿತಕ್ಕಂಥ ಗಾಳಿಯನ್ನ ಗಂಟ್ಲ ಒಳಗಿರ್ತಕ್ಕಂಥ ದಾರಿ ಮುಚ್ಚಿ ನಿರ್ಬಂಧ ಮಾಡಿದಾಗ ಖೇಚರಿ ಮುದ್ರೆ ಸಾಧ್ಯ ಆಗುತ್ತೆ ಅಂತ ಯೋಗಿಕ ಮುದ್ರೆಯ ಗ್ರಂಥಗಳು ತಿಳಿಸ್ತವೆ. ಇದರಿಂದ ನೀರಡಿಕೆ, ಹಸಿವು, ಆಲಸ್ಯ ಇಲ್ಲದಂತಾಗ್ತವೆ. ಇಂತಹ ದೇಹಕ್ಕೆ ಹಾವಿನ ವಿಷ ತಾಗದು, ಗಾಳಿ ಒಣಗಿಸೋದು, ನೀರು ತೋಯಿಸೋದು, ಇದರಿಂದ ಮುಪ್ಪು ಸಾವಿಲ್ಲದ ದಿವ್ಯ ಜೀವನಕ್ಕೆ ದಾರಿಯಾಗ್ತತೆ ಅಂತ ಘೇರಂಡ ಸಂಹಿತೆ ತಿಳಿಸುತ್ತೆ. ಖೇಚರಿ ಮುದ್ರೆಯಿಂದ ಗಂಟಲು ನಾಳವನ್ನ ನಾಲಿಗೆಯಿಂದ ಮುಚ್ಚಿದ್ರೆ ಹೆಂಗಸರು ತಬ್ಬಿಕೊಂಡ್ರು ವೀರ್ಯ ಪತನ ಆಗೋದು. ಅಕಸ್ಮಾತ್ ವೀರ್ಯ ಪತನ ಆದ್ರೆ ಯೋನಿ ಮುದ್ರೆಯಿಂದ ಅದನ್ನು ಹಿಂದಕ್ಕೆ ಎಳೆದುಕೊಳ್ಳೋದಕ್ಕೆ, ಸ್ವಸ್ಥಾನಕ್ಕೆ ಸೇರಿಸೋದಕ್ಕೆ ಸಾಧ್ಯ ಅಂತಲೂ ಕೂಡ ಹಠಯೋಗ ಪ್ರದೀಪಿಕೆ ತಿಳಿಸ್ತದೆ. ಖೇಚರಿ ಮುದ್ರೆಯಿಂದ ನಿಜವಾಗಿಯೂ ಏನಾಗ್ತದೆ ಅನ್ನೋದಕ್ಕೆ ಯಾವುದೇ ವೈಜ್ಞಾನಿಕವಾದಂಥ ಅಧ್ಯಯನಗಳು ನಡೆದಿಲ್ಲ. ಆದ್ರೆ ಈ ಮುದ್ರೆಯ ಲಕ್ಷಣಗಳನ್ನು ಗಮನಿಸಿ ನಾವು ಕೆಲವು ತೀರ್ಮಾನಗಳಿಗೆ ಬರಬಹುದು. ಮೂಗಿನ ಹೊಳ್ಳೆಯಿಂದ ಎಳೆಯಲ್ಪಟ್ಟಂತ ಗಾಳಿ ಗಂಟಲಿರ್ತಕ್ಕಂಥ ಕೊಳೆಯುಗಳ ಮೂಲಕ ಸಾಗಿ ಹೋಗ್ಬೇಕಾದ್ರೆ ನಾಲಿಗೆಯನ್ನು ಹಿಂದೆ ಕೆಳೆದುಕೊಂಡು ಮುಚ್ಚಿದಾಗ ದೇಹಕ್ಕೆ ಬೇಕಾದಷ್ಟು ಗಾಳಿ ಒದಗೋದಿಲ್ಲ. ಇದರಿಂದ ಮೆದುಳಿನ ಸಹಜ ಚಟುವಟಿಕೆಗಳಿಗೆ ಧಕ್ಕೆಯಾಗುತ್ತೆ. ಕಾಲವನ್ನು ಗುರುತಿಸುವ ಮೆದುಳಿನ ಹಾಲೆಗಳು ಸೇರಿದಂತೆ ಮೆದುಳಿನ ಇತರ ಭಾಗಗಳು ಕೂಡ ತಮ್ಮ ಮೂಲ ಚಟುವಟಿಕೆಗಳ ಸಾಮರ್ಥ್ಯವನ್ನು ಕಳೆದುಕೊಳ್ತವೆ, ಮಂಪರು ಬಂದಂತಾಗ್ತದೆ. ಇದರಿಂದ ಅನುಭವದ ಆನಂದದ ಅರೆ ಅಮಲಿನ ಭ್ರಮೆ ಮೂಡಿ ಗಂಟಲಿನಲ್ಲಿ ಅಮೃತ ಸುರಿದಂತಹ, ಹಾಗೆಯೇ ವಿಶ್ವದ ನಾದ ಬಿಂದು ಕಾಲಗಳನ್ನ ಅರಿತಂತಹ, ಗ್ರಹಿಸಿದಂತಹ ಭ್ರಮೆಗಳು ಹುಟ್ಟುತ್ತವೆ ಅಂತ ನಾವು ಹೇಳ್ಬಹುದು. ಮುಂದಿನ ವಿಡಿಯೋಗಳಲ್ಲಿ ನಾವು ವಜ್ರೋಲಿ, ಅಮರೋಲಿ ಅಂತಕ್ಕಂಥ ಇತರ ವಿಚಿತ್ರವಾದ ಯೌಗಿಕ ಮುದ್ರೆಗಳು ಉಂಟು ಮಾಡ್ತಕ್ಕಂಥ ಪರಿಣಾಮಗಳು ಮತ್ತು ಅವು ಎಷ್ಟು ನಿಜ ಅಂತಕ್ಕಂಥದ್ದನ್ನು ತಿಳಿಯೋಣ. ವಂದನೆಗಳೊಂದಿಗೆ.